ನಮಸ್ಕಾರ ವೀಕ್ಷಕರೇ, news ಅಂದರೆ number one Kannada channel, news ಅಂದರೆ ನಂಬರ್ ಒನ್ news. ವೀಕ್ಷಕರೇ, ನೀವೆಲ್ಲರೂ ನೋಡ್ತಾ ಇದ್ದೀರಾ, ಎಲ್ರಿಗೂ ಇವತ್ತು ರವಿವಾರದ ಹಾರ್ದಿಕ ಶುಭಾಶಯಗಳು. ಎಲ್ಲ ಎಂಜಾಯ್ ಮಾಡ್ತಾ ಇದ್ದೀರಾ. ಎಂಜಾಯ್ ಮಾಡೋಕ್ಕಿಂತ ಮುಂಚಿತ ಒಂದು ಒಳ್ಳೆ ಸುದ್ದಿ ಹೇಳ್ತೀನಿ ಕೇಳಿ. ನಿಮ್ಮ ಮನೆಯಲ್ಲಿ ಐದು ವರ್ಷದ ಮಗು ಒಳಗಡೆ ಇದ್ದರೆ, ಐದು ವರ್ಷದ ವಯಸ್ಸಿನ ಮಗು ಒಳಗಡೆ ಇದ್ದರೆ ತಕ್ಷಣ ಪೋಲಿಯೋ ಹಾಕ್ಸ್ಕೊಂಬಿಡಿ. ಎರಡು ಹನಿ ಕೇವಲ. ಆ ಎರಡು ಹನಿ ಅವನ ಜೀವನದಲ್ಲಿ ಯಾವುದೇ ಒಂದು ವಿಕಲಾಂಗ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗೋದಿಲ್ಲ ವೀಕ್ಷಕರೇ. ಕೇವಲ ಎರಡು ಹನಿ. ತಕ್ಷಣ ನಿಮ್ಮ ಸಮೀಪದ ಅಂಗನವಾಡಿ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮೀಪ ಇರುವಂಥ ಆಶಾ ಕೇಂದ್ರದ ಕಾರ್ಯಕರ್ತರಿಗೆ ಹೇಳಿಬಿಟ್ರೆ ಸಾಕು, ಅವರು ತಕ್ಷಣ ಬಂದು ಎರಡು ಹನಿ ಪೋಲಿಯೋ ಲಸಿಕೆಯನ್ನು ಹಾಕ್ತಾರೆ ವೀಕ್ಷಕರೇ. ಇದು ವಿಶ್ವಾದ್ಯಂತ ನಡೆಯುತ್ತಿರುವ ಭಾರತದ ಒಂದು ವಿಶ್ವ ಆರೋಗ್ಯ ಮಾನ ಅನ್ನುವಂಥ ಒಂದು ಅದ್ಭುತ ಸರ್ಕಾರದ ಕೊಡುಗೆ. ಅದು ಉಚಿತ ಇದೆ. ಎರಡು ಹನಿ ಪೋಲಿಯೋ ಹಾಕಿಸ್ಕೊಳ್ಳಿ, ಅದರಿಂದ ಮುಕ್ತರಾಗಿ ವೀಕ್ಷಕರೇ. ಇವತ್ತು ಬಹಳ ಮತ್ತೆ Gokak ರಾಜಕಾರಣದತ್ತ ಬರ್ತಾ ಇದ್ದೀನಿ. ಸೇಡಿನ ರಾಜಕಾರಣ ಮಾಡುತ್ತಿರುವ ಅಂಬಿರಾವ್ ಪಾಟೀಲ್, ಅದಕ್ಕೆ ಗುಡುಗಿದ lakkan jarkiholi, ಮತ್ತೆ ಇಂದು ಗೋಕಾಕಕ್ಕೆ ಸತೀಶ್ jarkiholi ಅವರ ಆಗಮನ. ಸೇಡಿನ ರಾಜಕೀಯ ಅಂದ್ರೆ ಏನು ಹೇಳಿ ನೋಡೋಣ. ನೋಡಿ, ನಮ್ಗೆ ಯಾರು ಓಟ್ ಹಾಕಿಲ್ಲ ಅವರಿಗೆ ತೊಂದರೆ ಕೊಡೋದು, ಅವರ ನಳಗಳನ್ನು ಕಟ್ ಮಾಡೋದು, ಅವರಿಗೆ ಕೊಟ್ಟಂಥ ಬಿಲ್ಡಿಂಗ್ ಪರ್ಮಿಷನ್ಗಳನ್ನ ರದ್ದು ಮಾಡಿಸೋದು, ಅನಧಿಕೃತ ಜಾಗದಲ್ಲಿ ಬಡಬಗ್ಗರು ಏನಾದರೂ ಒಂದು ಶೆಡ್ ಹಾಕ್ಕೊಂಡ್ರೆ ಅದನ್ನು ತೆಗೆದು ಹಾಕುವುದು, ಇಂಥ ಎಲ್ಲ ಚಟುವಟಿಕೆಗಳು ಗೋಕಾಕದಲ್ಲಿ ನಡೀತಾ ಇದ್ದಾವೆ. ಇದು ರಾಜಕಾರಣ ಮೊದಲಾಗಬೇಕಾಗಿತ್ತು, ರಾಜಕಾರಣ ನಂತರ ಏಕೆ ನಾವು ಗೆದ್ದಿದ್ದೇವೆ, ಇನ್ನು ಸೋತವ್ರನ್ನ ಹೇಗೆ ಮಾಡ್ಬೇಕು ಅನ್ನೋದು ಸೇಡಿನ ರಾಜಕಾರಣ ಮಾಡಬಾರ್ದು ವೀಕ್ಷಕರೇ. ಯಾರು ಮತ ಹಾಕಿಲ್ಲ ಅವರ ಕೆಲಸ ಮೊದಲು ಮಾಡಿ ಅವರ ಮನಸ್ಸು ಗೆದ್ದರೆ ಮಾತ್ರ ಮತ್ತೆ ಮೂವತ್ತು ಸಾವಿರದಿಂದ ಬಂದದ್ದು ಅರವತ್ತು ಸಾವಿರ ಆಗುತ್ತೆ, ಅರವತ್ತರಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗುತ್ತೆ. ಅದನ್ನು ದಯವಿಟ್ಟು ಸೇಡಿನ ರಾಜಕಾರಣ ಮಾಡಬಾರ್ದು. ಯಾಕಂದರೆ Gokak ತಾಲೂಕಿನ ಜೊತೆ ನಿಮ್ಮ ಕುಟುಂಬದ ಸರ್ವ ಸದಸ್ಯರು ನಂಬ್ಕೊಂಡು ಕೂತಿದ್ದಾರೆ, ಅವರಿಗೆ ಯಾವುದೇ ತೊಂದರೆ ಕೊಡಬೇಡಿ. ಇದು ನಮ್ಮ ನಂಬರ್ ಒನ್ ಚಾನಲದ ಅಭಿಲಾಷೆ ವೀಕ್ಷಕರೇ. ಯಾಕಂದರೆ ಲಕ್ಕನವರು ನಿನ್ನೆ ಮಾತನಾಡಿದ್ದು ನೋಡಿದರೆ ಮತ್ತೆ ಭುಗಿಲೇಳ್ತಾ ಇದೆ ಗೋಕಾಕದ ವೈಮನಸ್ಸಿನ ರಾಜಕಾರಣ. ಯಾರಿಗೋ ಒಂದು ತೊಂದರೆ ಕೊಟ್ಟರೆ ಅದರಿಂದ ಏನು ಲಾಭ ಆಗುತ್ತೆ ಹೇಳಿ ನೋಡೋಣ. ಅವ್ರ ಮನಸ್ಸು ಗೆಲ್ಲಿ, ಅವ್ರ ಮನಸ್ಸು ಗೆದ್ದರೆ ಮತ್ತೆ ಅವರು ನಿಮ್ಮ ವಾಹಿನಿಗೆ ಬರ್ತಾರೆ, ಮತ್ತೆ ನಿಮ್ಮ ಅಡಿಗೆ ಬರ್ತಾರೆ, ಮತ್ತೆ ಅವರಿಗೆ ಏನಾದರೂ ತೊಂದರೆ ಕೊಟ್ಟರೆ ಅವರು ಮತ್ತೆ ನಿಮ್ಮ ವಿರೋಧಿಗಳಾಗ್ತಾರೆ. ಆ ವಿರೋಧಿಗಳನ್ನು ಮಾಡೋದು ಬೇಡ. ಅವ್ರು ಯಾವ ಮೂಲಭೂತ ಸೌಲಭ್ಯ ಇದೆ, ಅವರು ನಿಮಗೆ ಮತ ಹಾಕಲಿಲ್ಲ, ನಿಮಗೆ ಬೆಂಬಲಿಸಿಲ್ಲ ಅಂದರೂ ಸಹಿತ ಮೊಟ್ಟ ಮೊದಲು ಅವ್ರ ಕೆಲಸ ಮಾಡಿ, ಅವ್ರ ಮನಸ್ಸು ಗೆಲ್ಲಿ. ಇದು karnataka ರಾಜ್ಯದಲ್ಲಿ ಕೆಲವು ಅನೇಕ ಕ್ಷೇತ್ರಗಳಲ್ಲಿ ನಡೆಯುತ್ತಿರುವಂಥ ಈ ಘಟನೆಗಳು. ಕೆಲವರು ನೋಡಿ ಸೋತವರು ಸಹಿತ ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ. ಐದೈದು ವರ್ಷ ಸೋತವರು ಐದು ವರ್ಷ ನೆಟ್ವರ್ಕ್ ಮಾಡಿ ಮತ್ತೆ ಲಕ್ಷಾಂತರ ಮತಗಳಿಂದ ಆರಿಸಿ ಬಂದದ್ದು ಉದಾಹರಣೆ karnataka ರಾಜ್ಯದಲ್ಲಿದೆ. ಅದು Gokak ಆ ರೀತಿ ಆಗಬಾರ್ದು. ಸತೀಶ್ ಆಗಮನ ಆಗ್ತಾ ಇದೆ. ಸತೀಶ್ ಅವರು ಯಾವ ರೀತಿಯ ಜನಸಾಮಾನ್ಯರ ಸಮಸ್ಯೆಗಳನ್ನ ಪರಿಹರಿಸ್ತಾರೆ? ಕಾದು ನೋಡೋಣ. ಲಕ್ಕನವರು ಏನು ಮಾತಾಡಿದಾರೆ ಅನ್ನೋದು ನಮ್ಮ ದೃಶ್ಯದಲ್ಲಿ ತಾವು ನೋಡ್ಬೋದು ವೀಕ್ಷಕರೇ. ಈಗ ನೋಡಿ, ಎರಡನೇ ಸುದ್ದಿ ಬರ್ತಾ ಇದ್ದಾನೆ. ಒಬ್ಬ ಬಬಲಾದಿ ಸ್ವಾಮಿಗಳು ಮೊದಲು ಬರ್ತಿದ್ರು, ನೀವೆಲ್ಲ ನೋಡಿರ್ಬೋದು. ಬಬಲಾದಿ ಸ್ವಾಮಿಗಳು ಒಂದು ಛತ್ರಿ ಹಿಡ್ಕೊಂಡು ಕ್ಯಾಮಿ ಹಾಕೊಂಡು ಪ್ರತಿ ಹಳ್ಳಿಯಲ್ಲಿ ಪ್ರತಿ ಓಣಿಯಲ್ಲಿ ತಿರುಗಾಡಿ ತಿರುಗಾಡಿ ಅಲ್ಪ ಭಿಕ್ಷೆ ಬೇಡಿ ಜಗತ್ತಿನ ವಿಷಯಗಳನ್ನು ಮುಂದೆ ಏನಾಗುತ್ತೆ ಅನ್ನೋದ ಸಾರಿ ಹೇಳ್ತಿದ್ರು. ಅಂಥವ್ರು ಎಲ್ಲ ಮಾಯ ಆಗಿಬಿಟ್ಟಿದ್ರು. ನಾವೆಲ್ಲ ತಿಳ್ಕೊಂಡ್ಬಿಟ್ಟಿದ್ವಿ, ನಾವು ಬಾಲ್ಯದಲ್ಲಿದ್ದಾಗ ಎಲ್ಲ ಬರ್ತಿದ್ರು ಅವಾಗ. ಈಗ ಅವರೆಲ್ಲರೂ ಮಾಯ ಆಗಿಬಿಟ್ಟಿದ್ದಾರೆ. ಈಗ ಆಕಸ್ಮಿಕವಾಗಿ ಒಬ್ಬರು ಸ್ವಾಮಿಗಳು ನಮ್ಗೆ ಸಿಕ್ಬಿಟ್ರು. ಆ ಸ್ವಾಮಿಗಳು ಜಗತ್ತಿನಲ್ಲಿ ಏನಾಗುತ್ತೆ, ಪ್ರಳಯ ಹೇಗಾಗುತ್ತೆ, ವಿನಾಶಕಾರಿ ಹೇಗಾಗುತ್ತೆ, ಮತ್ತೆ ಎತ್ತಿನ ಗಾಡಿ ಬರೋದು, ಎಣ್ಣೆ ದೀಪ ಬರೋದು, ಎಲ್ಲ ರೀತಿಯ ಅನಾದಿ ಕಾಲದ ಆಧುನಿಕ ಪದ್ಧತಿಗಳು ಮರೆಯಾಗಿ ಮತ್ತೆ ಹಳೆ ಕಾಲದ ಪದ್ಧತಿಗಳನ್ನು ಬರೋದಂತ ಸಾರಿ ಸಾರಿ ಹೇಳಿದ್ದಾರೆ. ಹಾಗಾದರೆ ಆ ಸ್ವಾಮಿಗಳು ಏನು ಹೇಳಿದ್ದಾರೆ ನೋಡ್ಕೊಂಬರೋಣ ಬನ್ನಿ ದೃಶ್ಯದಲ್ಲಿ ನೋಡಿ ವೀಕ್ಷಕರೇ. ಇನ್ನು ಮೂರನೇ ಸುದ್ದಿ, ಅಮಿತ್ ಶಾಗೆ ನಮ್ಮ ರಮೇಶ್ jarkiholi ಅವರು ಭೇಟಿ ಕೊಡಲಿಲ್ಲ. ಅಮಿತ್ ಶಾ ಅವರು ಎನ್ ಆರ್ ಸಿ ಬಗ್ಗೆ ಬೆಂಗಳೂರು ಮತ್ತು ಹುಬ್ಬಳ್ಳಿಯಲ್ಲಿ ಬೃಹತ್ ಸಮಾವೇಶಗಳನ್ನ ಮಾಡಿದರು. ಹೇಗೋ ಮಾಡಿ ಈ ಸಂಪುಟ ಕಗ್ಗಂಟನ್ನು ಪರಿಹರಿಸಬೇಕಂತ ಭೇಟಿ ಮಾಡ್ಲಿಕ್ಕೆ ಹೋದಾಗ ಅವರಿಗೆ ಭೇಟಿಯ ನಿರಾಕರಣೆ ಆಯಿತು. ಅದರಿಂದ ಸಿಟ್ಟಿನಿಂದ ಹೊರಬಂದು jarkiholi ಗ್ರೂಪ್, ರಮೇಶ್ jarkiholi ಅವರ ಗ್ರೂಪ್ ಹೊರಗಡೆ ಬಂದರು. ಅವರು ಸಚಿವ ಸಂಪುಟವನ್ನು ತ್ವರಿತಗತಿಯಲ್ಲಿ ಮಾಡಬೇಕಂತ ಯಡಿಯೂರಪ್ಪ ಅವರ ಮೇಲೆ ಒತ್ತಡ ತಂದು ಸಾಕಾಯಿತು. ಆಕಸ್ಮಿಕವಾಗಿ ಅಮಿತ್ ಶಾ ಬೆಂಗಳೂರಿಗೆ ಮತ್ತು ಹುಬ್ಬಳ್ಳಿಗೆ ಬಂದಾಗ ಭೇಟಿಯಾದಾಗ ಭೇಟಿ ಕೊಡಲಿಲ್ಲ. ಹಾಗಾದರೆ ಬಿ ಜೆ ಪಿಯ ತತ್ವ ಏನು, ಬಿ ಜೆ ಪಿಯ ಸಿದ್ಧಾಂತ ಏನು? ಹಾಗಾದರೆ ರಮೇಶ್ jarkiholi ಅವರಿಗೆ ಬಿ ಜೆ ಪಿ ಮೋಸ ಮಾಡ್ತಾ ಇದೆಯಾ? ಅವ್ರ ಗ್ರೂಪ್ಗೆ ಏನಾದರೂ ಮೋಸ ಮಾಡ್ತಾ ಇದೆಯಾ? ಯಾಕೆ ದಿನಗಣನೆಗಳನ್ನು ಹಾಕ್ತಾ ಇದ್ದಾರೆ, ತಾರೀಖು ಕೊಡ್ತಾ ಇದ್ದಾರೆ, ಡೇಟ್ ಕೊಡ್ತಾ ಇದ್ದಾರೆ? ಅದನ್ನು ಯಾಕೆ ವಿಚಾರಣೆ ಮಾಡಿ ಒಂದು ಆದೇಶ ಕೊಡ್ತಾ ಇಲ್ಲ? ಅವರು ಮಾತಿನಲ್ಲಿ ಮರೆತು ಬಿಟ್ರಾ? ತಕ್ಷಣ ಇಪ್ಪತ್ನಾಲ್ಕು ತಾಸಿನೊಳಗೆ ಆರಿಸಿ ಬಂದ ಶಾಸಕನಿಗೆ ಮಂತ್ರಿ ಸ್ಥಾನ ಕೊಡ್ತೀನಿ ಅಂತ ಹೇಳಿದರು. ಎಂಥ ಒಂದು ನೂರು ವರ್ಷ ಇತಿಹಾಸ ಉಳ್ಳಂಥ ಪಕ್ಷವನ್ನು ಬಿಟ್ಟು ಬಿ ಜೆ ಪಿಗೆ ಒಂದು ಅಡಿಪಾಯ ಹಾಕಿ ಸರ್ಕಾರವನ್ನು ತಂದಂಥ ಒಬ್ಬ karnataka ರಾಜ್ಯದ ನೇತಾರ ಅಂದರೆ ರಮೇಶ್ jarkiholi. ಅವರಿಗೆ ಇನ್ನೂವರೆಗೆ ಸಚಿವ ಸ್ಥಾನ ಕೊಟ್ಟಿಲ್ಲ ಅಂದರೆ ಎಷ್ಟು ಸೋಜಿಗದ ಸಂಗತಿ. Gokak ತಾಲೂಕಿನ ಮತದಾರರನ್ನು ಕೈಕೊಟ್ಟು ಕೊಡ್ತಿದ್ದಾರಾ? ಹಾಗಾದರೆ ಎಷ್ಟು ಜನ ಬಂದಿದ್ರು? ಒಂಬತ್ತು ಜನ ಶಾಸಕರು, ಬಿ ಜೆ ಪಿ ಶಾಸಕರು ಬಂದಿದ್ರು. ಮನೆ ಮನೆಗೆ ಹೋಗಿ ಎಲ್ಲರೂ ವಿನಂತಿ ಮಾಡಿದ್ರು. ಶಶಿಕಲಾ ಜೊಲ್ಲೆ ಅವರು ಎಲ್ಲಿ ಹೋಗಿದ್ದಾರೆ, ಉಮೇಶ್ ಕತ್ತಿ ಅವರು ಎಲ್ಲಿ ಹೋಗಿದ್ದಾರೆ, ಮಹಾಂತೇಶ್ ಕವಟಗಿಮಠ ಎಲ್ಲಿ ಹೋಗಿದ್ದಾರೆ, ಆನಂದ್ ಮಾಮ್ನಿ ಅವರು ಎಲ್ಲಿ ಹೋಗಿದ್ದಾರೆ, ಯಡಳ್ಳಿ ಅವರು ಎಲ್ಲಿ ಹೋಗಿದ್ದಾರೆ, ಮಹಾದೇವಪ್ಪ ಯಾದವಾಡ ಅವರು ಎಲ್ಲಿ ಹೋಗಿದ್ದಾರೆ, ದೊಡ್ಡಗೌಡರು ಎಲ್ಲಿ ಹೋಗಿದ್ದಾರೆ, ಸಂಜಯ್ ಪಾಟೀಲ್, ಅಭಯ್ ಪಾಟೀಲ್ ಅವರು ಎಲ್ಲಿ ಹೋಗಿದ್ದಾರೆ? ಇವರು ಎಲ್ಲರೂ ಬಂದು ಮತ ಕೊಡಿ ರಮೇಶ್ jarkiholi ಅವರನ್ನ, ಸರ್ಕಾರ ರಚನೆ ಆಗುತ್ತೆ, ಅವರು ಅನರ್ಹರಾಗಿದ್ದಾರೆ, ಅರ್ಹ ಮಾಡೋ ಕರ್ತವ್ಯ ನಿಮ್ಮ ಹತ್ರ ಇದೆ ಅಂತ ಹೇಳಿದವರು ಈಗ ಮಾಯಾಗಿ ಹೋಗಿದ್ದಾರೆ. ಅವರು ಕೂಗು ಕೇಳ್ತಾ ಇಲ್ಲಲ್ಲ. ಅವರಿಗೆ Gokak ತಾಲೂಕಿನ ಬಿ ಜೆ ಪಿ ಕಾರ್ಯಕರ್ತರು ಅವರ ಮನೆಗಳ ಮುಂದೆ ಹೋಗಿ ಧರಣಿ ಮಾಡುವ ಕಾಲ ಸಹಿತ ಬರ್ಬೋದು. ಯಾಕಂದ್ರೆ ತಕ್ಷಣ ರಮೇಶ್ jarkiholi ಗೆ ಮಾತಿನಂತೆ ನಡೆಯುವಂತೆ ಯಡಿಯೂರಪ್ಪ ಮತ್ತು ಅಮಿತ್ ಶಾ ಸಂತೋಷ್ ಬಿ ಎಲ್ ಅವರು ತಕ್ಷಣ, ಕಟೀಲ್ ಅವರೇ ಇದನ್ನು ತಕ್ಷಣ ಕೇಳಿ ಈ ಸುದ್ದಿ ಅವ್ರಿಗೆ ಮುಟ್ಟೋವರೆಗೆ ಶೇರ್ ಮಾಡಿ ಬಿಜೆಪಿ ಕಾರ್ಯಕರ್ತರು ಎಲ್ಲರೂ. ಯಾಕಂದರೆ ನಮಗೆ ಗೋಕಾಕಕ್ಕೆ ಮಂತ್ರಿ ಸ್ಥಾನ ಬೇಕು. ನಮ್ಮ ಆಗು ಹೋಗುಗಳು, ನಮ್ಮ ಮೂಲಭೂತ ಸೌಲಭ್ಯಗಳ ನಿವಾರಣೆಗಾಗಿ ತಕ್ಷಣ ಮಂತ್ರಿ ಸ್ಥಾನ ಕೊಡಬೇಕು. ಆ ಕೊಡಲಿಲ್ಲ ಅಂದರೆ ಕಾರ್ಯಕರ್ತರು ಬಂಡೇಳುವ ಕಾಲ ಸಮೀಪದಲ್ಲಿದೆ ವೀಕ್ಷಕರೇ. ಅದನ್ನು ಸಹಿತ ನಾವು ವಿಸ್ತರಣೆ ಮಾಡಿ ಹೇಳ್ತಾ ಇದ್ದೀವಿ. ಈಗ ಮೂರನೇ ಸುದ್ದಿ ನೋಡಿ, ಹಾಜಿ ಇಸ್ಮಾಯಿಲ್ ಅಂತ ಒಬ್ಬರು ಹಿರಿಯ ವೃದ್ಧರಿದ್ದಾರೆ. ಹಾಜಿ ಇಸ್ಮಾಯಿಲ್ರು ಹಾಂ karnataka ದವರು, ಎಷ್ಟೊಂದು Kannada ಸಂಸ್ಕೃತ ಪಂಡಿತರಿದ್ದಾರೆ. ಅವರು ತಮ್ಮ ಸಂಸ್ಕೃತ ಭಾವ ಭಾಷೆಯಲ್ಲಿ ಭಾವೈಕ್ಯತೆಯ ಬಗ್ಗೆ ಯಾವ ರೀತಿ ಮುತ್ತು ನುಡಿಗಳನ್ನು ಹೇಳಿದ್ದಾರೆ. ಆ ಮುತ್ತು ನುಡಿಗಳಿಂದ ನಾವು ಪ್ರೇರಣೆಯಾಗಿ ನಾವು ಪರಿವರ್ತನೆ ಆಗುವ ಕಾಲ ಬಂದಿದೆ. ಹಾಜಿ ಇಸ್ಮಾಯಿಲ್ ಅವರು ಏನು ಹೇಳಿದ್ದಾರೆ ನಮ್ಮ ದೃಶ್ಯದಲ್ಲಿ ನೋಡಿ ವೀಕ್ಷಕರೇ. ಯಾರೀ ಈ ನಜ್ಮಾ ಅಂತ ಹುಡುಗಿ ಒಬ್ಳು ಸಣ್ಣ ಹುಡುಗಿ, ನಜ್ಮಾ ಅಂತ ಒಂದು ಸಣ್ಣ ಹುಡುಗಿ, ಒಂದು ಹದಿನೆಂಟು ಇಪ್ಪತ್ತು ವಯಸ್ಸು ಇರ್ಬೋದು. ಆದರೆ ಆಕೆಯ ಕ್ರಾಂತಿಕಾರಿ ಭಾಷಣ ತೇರದಾಳದಲ್ಲಿ ಮಾಡಿದಾಳೆ, ಲಕ್ಷಾಂತರ ಜನ ಕೂಡಿದ್ದಾರೆ. ಆ ನಜ್ಮಾ ಏನು ಮಾತಾಡಿದಾಳೆ ನೋಡಿ, ಅದನ್ನು ಸಹಿತ ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇವತ್ತಿನ ಮಹತ್ವವಾದ ಈ ಐದು ವಿಷಯಗಳು ಮತ್ತೆ ಕೆಲವೇ ಕ್ಷಣಗಳಲ್ಲಿ ಅತ್ಯ ಅದ್ಭುತ ವಿಷಯಗಳನ್ನ ತೆಗೆದುಕೊಂಡು ಬರ್ತೀನಿ ವೀಕ್ಷಕರೇ. ನಮಸ್ಕಾರ.
ಈ Gokak ನಗರದಲ್ಲಿ ಈ ನಗರಸಭೆಯವರು ಅವ್ರ ಹೆಸರು ಹೇಳಿ ಇವರು ಅವರ ಶಾಸಕರ ಅಳಿಯಂದರು Gokak D S P F ನಾಕಾ ನಂಬರ್ ಒನ್ ಕೋರ್ಟ್ ಸರ್ಕಲ್ನಿಂದ ನಮ್ಮ ಜಲಾಲಲ್ಲಿ ಕೂಡ್ತಕ ಈ ವ್ಯಾಪಾರಸ್ಥರನ್ನ ಫುಟ್ಪಾತ್ ಅಂತ ಹೇಳಿ ಅವ್ರು ಎಬ್ಬಿಸ್ತಾ ಇದ್ದಾರೆ. ಸುಮ್ಮ ಜನರಿಗೆ ಟ್ರಾಫಿಕ್ ಅಂತ ಹೇಳೋದು ಇದು ಇಪ್ಪತ್ನಾಲ್ಕು ಕೋಟಿ ಒಂದು ಟೆಂಡರ್ ಆಗೋದಿದೆ ಮತ್ತು ಈಗ ಒಂದು ಹದಿನಾರು ಕೋಟಿ ಈಗಾಗಲೇ ಟೆಂಡರ್ ಆಗಿದೆ. ಅದಕ್ಕೆ ಅವ್ರ ಹಳೆಯನ್ನ ಇದ್ರಾಗದ ಅದ್ರಾಗ ಕರಪ್ಷನ್ ಜಾಸ್ತಿ ಮಾಡೋರು ಅದಾರು. ಅದ್ರ ಸಲುವಾಗಿ ಜನರು ಅವ್ರು ಎಬ್ಸಾತಾರ. ಸೊ ಇಷ್ಟು ಮೂರು ವರ್ಷ ಆದರೂ ಮಾಸ್ಟರ್ ಪ್ಲಾನ್ ಮಾಡ್ದಾಗ ಯಾರೂ ಅದಕ್ಕೆ ಅಲ್ಲಿ ಹೇಳ್ರು ಯಾರೋ ಮಾರ್ಕೆಟ್ದಾಗ ಒಂದು ರೋಡ್ ಸೋಕ್ ಮಾಡಿ ಕೊಡೋದಿಲ್ಲ. ಈಗ ಅವ್ರು ಟೆಂಡರ್ ಬರಾತ್ಲೆ ಇವನ್ನೆಲ್ಲ ಜನರು ಎಬ್ಬಿಸಿ ಎಲ್ಲ ನಾವು ಎಲ್ಲ ಕ್ಲೀನ್ ಮಾಡತ್ತು, ಟ್ರಾಫಿಕ್ ಕಂಟ್ರೋಲ್ ಮಾಡೋದು ಹೇಳಿ ಅವರು ಹಳೆ ಅಂಬಿ ಮಾಡತ್ತಾನೋ. ಅದಕ್ಕಾಗಿ ಎಲ್ಲ ವ್ಯಾಪಾರಸ್ಥರು ನೀವು ನ್ಯಾಯಬದ್ಧವಾಗಿ ಹೋರಾಟ ಮಾಡಬೇಕು. ನಾವು ನಿಮ್ಮ ಜೊತೆ ಸದಾ ಬೆಂಬಲಕ್ಕಿರ್ತೀವಿ. ಇದು ನಗರಸಭೆ ಅಧಿಕಾರಿಗಳು ಮತ್ತು ಇನ್ನಿತರ ಅಧಿಕಾರಿಗಳು ಅವ್ರ ಹಳೆಯನ ಮಾತು ಕೇಳಿ ಈ ಥರ ಮಾಡ್ತಾಯಿದಾರೆ. ಮುಂದಿನ ದಿನಗಳಲ್ಲಿ ಜನ ಅದಕ್ಕೆಲ್ಲ ಪ್ರತಿಭಟನೆ ಮಾಡಿ ನೀವು ಇದಕ್ಕೆ ಉಗ್ರ ಹೋರಾಟ ಮಾಡಬೇಕು. ಯಾಕಂದ್ರೆ ಈಗಾಗಲೇ ಅದರಲ್ಲಿ ಒಂದು ಇಪ್ಪತ್ನಾಲ್ಕು ಕೋಟಿ ಮತ್ತು ಹದಿನಾರು ಕೋಟಿ ಟೆಂಡ್ರಲ್ಲಿ ಒಂದು ಹತ್ತು ಕೋಟಿ ಕಿಕ್ ಬ್ಯಾಕ್ ಮಾಡೋ ಚಾನ್ಸ್ ಇದೆ. ಅದಕ್ಕಾಗಿ ಈ ಟೆಂಡರ್ ರದ್ದು ಮಾಡಬೇಕು ನಗರಸಭೆ. ಅದನ್ನು ಅಭಿವೃದ್ಧಿ ಕಾರ್ಯಕ್ಕೆ ಬಳಸ್ಕೋಬೇಕು. ಯಾಕಂದ್ರೆ ನಮ್ಮ ಊರಲ್ಲಿ ಜುಲೈ ಜೂನ್ದಲ್ಲಿ ಜಾತ್ರೆ ಬರ್ತದೆ. ಆ ಜಾತ್ರೆಗೆ ಇವರು ಬಳಸ್ಕೋದು ಬಿಟ್ಟು ಫುಟ್ಪಾತ್ ಮಾಡ್ತೀವಿ. ಯಾಕಂದ್ರೆ ನಮ್ಮ ಎಕ್ಸ್ಚೇಂಜ್ ಎಲ್ಲ ಇಲ್ಲಿ ಗಟ್ರ ಇಲ್ಲ, ರೋಡ್ ಇಲ್ಲ ಮತ್ತು ಮೂವತ್ತೊಂದು ವಾರದಾಗ ಸರಿಯಾಗಿ ಕಾಂಕ್ರೀಟ್ ವರ್ಕ, ಗಟ್ರು, ಸಿಮೆಂಟ್ ರೋಡು ಯಾವೂ ಇಲ್ಲ. ಅದಕ್ಕೆ ದುಡ್ಡು ಹಾಕೋರಿ ಅಂದ್ರೆ ಇವ್ರು ಅವ್ರ ಹಳೆಯ ಬರೀ ಫುಟ್ಪಾತ್ ಮಾಡೋ ಫುಟ್ಪಾತ್ ಹತ್ರಾಗ ಹತ್ತು ಕೋಟಿ ಕಿಕ್ ಬ್ಯಾಕ್ ಅವ ಹೊಡೆಯುವ ಲಕ್ಷಣ ಐತಿ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು Gokak ಯಾವುದೇ ಒಂದು ಫಂಡ್ ಕೊಡ್ಬೇಕಾದ್ರೆ ತಾವು ವಿಚಾರ ಮಾಡಿ ಕೊಡಬೇಕು. ಯಾಕಂದ್ರೆ ಇವರು ಇದರಲ್ಲಿ ಕರಪ್ಷನ್ ಜಾಸ್ತಿ ಮಾಡ್ತಾರೋ. ಅದಕ್ಕಾಗಿ ಯಾವುದೇ ಒಂದು ನಗರಸಭೆ ಇರಲಿ ಮತ್ತು ಯಾವುದೇ ಇರಲಿ ಟೆಂಡರ್ ಅಬೋವ್ ಮಾಡಿ ಇವ್ರು ಈಗಾಗಲೇ ಹದಿನಾರು ಕೋಟಿ ಹತ್ತು ಪರ್ಸೆಂಟ್ ಬಿಲೋ ಹಾಕಿದ ನಾವು ಅವನಿಗೆ ಇವ್ರು ಟೆಂಡರ್ ಕೊಡ್ತಲ್ಲ, ಅಬೋವ್ ಹಾಕಿದವ್ರಿಗೆ ಟೆಂಡರ್ ಶಾಸಕರ ಒತ್ತಡದಿಂದ ಕೊಡ್ತಾರೆ. ಅದಕ್ಕಾಗಿ ಇವ್ದೇನು ಹದಿನಾಲ್ಕು ಹದಿನಾರು ಕೋಟಿ ಮತ್ತು ಇಪ್ಪತ್ನಾಲ್ಕು ಕೋಟಿ ರದ್ದು ಮಾಡಬೇಕು. ಮತ್ತು ಇನ್ನು Gokak ಯಾವುದೇ ಟೆಂಡರ್ ಬಂದರೂ ಇವರು fifty percent hundred percent above ಮಾಡ್ತಾರೋ. ಅದಕ್ಕಾಗಿ ಸರ್ಕಾರ ಇದ್ರ ಕಡೆ ಗಮನ ಕೊಟ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇವರು ಒತ್ತಡ ಹಾಕಿ ಜಾಸ್ತಿ ಮಾಡಿಸ್ತಾರೋ. ಅದಕ್ಕಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವು ಟೆಂಡರ್ ಎಲ್ಲ ರದ್ದು ಮಾಡಬೇಕು ಮತ್ತು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ವ್ಯಾಪಾರಸ್ಥರನ್ನ ಇವರು ಕಾಡೋದು ಬಿಡಬೇಕು. ಪೊಲೀಸ್ ಅಧಿಕಾರಿಗಳಿಂದ ಒತ್ತಡ ಹಾಕಿಸಿ ಇವ್ರು ಇದನ್ನ ಮಾಡ್ತಾರೆ. ಅದಕ್ಕಾಗಿ ನೀವೆಲ್ಲ ನ್ಯಾಯಬದ್ಧ ಪ್ರತಿಭಟನೆ ಮಾಡ್ರಿ, ನಿಮ್ಮ ಜೊತೆ ನಾವು ಸದಾ ಇರ್ತೀವಿ ಅಂತೇಳಿ ಎಲ್ಲ ವ್ಯಾಪಾರಸ್ಥರು.
ಇದ್ರ ಬರ್ತಕ್ಕಂಥ ಕಲಿ ಇದೆ. ಒಂದು ಸಾವಿರದ ಐವತ್ತು ಅರವತ್ತರಲ್ಲಿ ಬಸವಣ್ಣವರು ಸಾರಿರ್ತಕ್ಕಂಥ ಕಲಿ. ಅರದಾರಿಗೆ ಹಳ್ಳಿ ಆಗಬೇಕು, ಮೂಗಾದ ಸಂತೆ ಮೆರಿಬೇಕು, ಎತ್ತಿಲ್ಲದ ಗಾಡಿ ಬರಬೇಕು, ಎಣ್ಣಿಲ್ಲದ ದೀಪ ಬರಬೇಕು, ಎತ್ತಿಲ್ಲದ ಗಳೆ ಹೊಡಿಬೇಕಂತ ಹೇಳಿದ್ರು. ಇವತ್ತು ಎತ್ತಿಲ್ಲದ ಗಳೆ ಹೊಡಿತಕ್ಕಂಥ ಕಾಲವನ್ನ ಬಂದಿದೆ ನೋಡ್ರಿ. ಎಣ್ಣಿಲ್ಲದ ದೀಪ ಬಂದಿದೆ ನೋಡ್ರಿ. ನೋಡ್ರಿ, ಬಂಡಿಗಳು ಓಡಾಡ್ತಕ್ಕಂಥದ್ದು ಉನ್ನತವಾದ ಕಾಲ ಬಂದಿದೆ ನೋಡ್ರಿ. ರೆಕ್ಕೆವಿಲ್ಲದ ಪಕ್ಷಿ ಗಗನಕ್ಕೆ ಹಾರ್ಬೇಕಂತ ಹೇಳಿದ್ರು. ಇವತ್ತು ರೆಕ್ಕೆವಿಲ್ಲದ ಪಕ್ಷಿ ಗಗನಕ್ಕೆ ಹಾರ್ತಾ ಇದೆ ನೋಡ್ರಿ. ಮುಂದಿನ ಕಲಿವೀಗ ನೋಡ್ರಿ, ಬಸವಣ್ಣವರು ಸಾರಿರ್ತಕ್ಕಂಥ ಮಾತು ಎಂದು ಖುಷಿ ಆಗಲ್ಲ. ಕೋಟಿಗಿದ್ದವನು ಕೂಳಿಗಿರಲ್ಲ, ಕೂಳಿಗಿದ್ದವನು ಕೋಟಿಗಿಲ್ಲ ಅಂತ ಹೇಳಿದನು ಬಸವಣ್ಣ. ಕೊನೆಗೆ ಬಡವನ ಮನೆಗೆ ಶ್ರೀಮಂತ ಕೂಲಿ ಮಾಡ್ಲಕ್ ಹೋಗ್ತಾನೆ ನೋಡ್ರಿ ಮುಂದೆ. ಇದು ಸಹಜವಾದಂತ ಮಾತು ನೋಡ್ರಿ. ಅಲ್ಲವಾಗಿದ್ದು ಬೆಲ್ಲವಾಗುತ್ತೆ, ಬೆಲ್ಲವಾಗಿದ್ದು ಬೇವಿನ ಕೈ ಸಾಗುತ್ತೆ. ಕುಣುದವನು ಕುಂಡಿಗೆ ಮೂಲ, ಮೆರೆದವನು ಮ್ಯಾಳಕ್ಕೆ ಮೂಲ ಆಗುವ ಕಾಲ ಬರುತ್ತೆ ನೋಡ್ರಿ. ನೋಡ್ರಿ, ಶರಣರ ಮಾತು ಶಾಶ್ವತವಾಗುತ್ತೆ ನೋಡ್ರಿ. ನಮ್ಮ ದೇಶದಲ್ಲಿ ಒಬ್ಬ ಪುರುಷನಿಗೆ ಹನ್ನೆರಡು ಜನ ಹೆಣ್ಣು ಮಕ್ಕಳು ಬೆನ್ನಾಡುವ ಕಾಲ ನೋಡ್ತೀರಿ ನೋಡ್ರಿ ಈ ವರ್ಷದಲ್ಲಿ. ಯಾಕಪ್ಪ ಅಂತೀರಾ, ಎರಡು ಸಾವಿರದ ಇಪ್ಪತ್ತೈದು ಕಳೆದ್ರೊಳಗಡೆ ಮರ ಹತ್ತಿದ್ರು ಬಿಡೋದಿಲ್ಲ, ಕಲ್ಲು ಹಾಕಿ ಕೆಳಕಿಳಿಸ್ತಾರೆ ನೋಡ್ರಿ. ಹೆಣ್ಣು ಮಕ್ಕಳಿಂದಲ ಗಂಡು ಮಕ್ಕಳ ಜನ್ಮಾಂತರ ಆಗುತ್ತೆ ನೋಡ್ರಿ. ನೋಡ್ರಿ, ಮುಂದೆ ಮುಂದಿನ ಕಲಿವೀಗ ತಂದಿಗೂ ಮಗನಿಗೂ ಒಬ್ಬಾಳೆ ಸೂಳೆ ಆಗ್ತಾಳೆ ನೋಡ್ರಿ. ಎರಡು ಸಾವಿರದ ಇಪ್ಪತ್ತೈದು ಕಳೆಯೋದ್ರಲ್ಲಿ ಒಂದು ಸಾವಿರದ ಐವತ್ತು ಅರವತ್ತರಲ್ಲಿ ಸಾರಿರ್ತಕ್ಕಂಥ ಮಾತು ನೋಡಿ ಈ ವರ್ಷ ಹೇಳ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೈದು ಕಳೆದ್ರಲ್ಲಿ ತಂದಿಗೂ ಮಗನಿಗೂ ಒಬ್ಬಾಳೆ ಸೂಳೆ ಆಗ್ತಾಳೆ ನೋಡ್ರಿ. ತಂದೇನು ಕೊಂದು ಮಗರಾಜ ಆಳುವ ಕಾಲ ಬರುತ್ತೆ ನೋಡ್ರಿ. ನಾನು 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 ಎಂಬುದರಲ್ಲಿ ನರಕದ ಕಾಲ ಬರುತ್ತೆ ನೋಡ್ರಿ. ನೋಡ್ರಿ, ಬಸವಣ್ಣನವರು ನಾಯಿ ಆಡದ ಮಕ್ಕಳು ನೀರ್ಪಾಲ್ ಅಂತ ಹೇಳಿದ್ರು. ಇವತ್ತು ಮಾನವನ ಆಡದ ಮಕ್ಕಳು ನೀರ್ಪಾಲಾಗ್ತಾವ ನೋಡ್ರಿ. ಮಾನವನ ಆಡದ ಮಕ್ಕಳು ನೀರ್ಪಾಲಾಗುತ್ತೆ. ಯಾಕಪ್ಪ ಅಂತೀರಾ, ಈ ವರ್ಷ ನೀರಿಗಾಗಿ ಕೊಚ್ಚಿ ಹೋಗುವ ಕಾಲ ಬರ್ತಾ ಇದೆ ನೋಡ್ರಿ.
ಮುಂದಿನ ಅಡಿವೆಲ್ಲಿ ಮನೆ ಮಾಡಿ ಗಿಡಕ್ಕೆ ತೊಟ್ಟಲ ಕಟ್ಟುವ ಕಾಲ ಇದು. ನಾನೆಚ್ಚು ನಾನೆಚ್ಚೆಂಬ ಮೆರೆಯುವ ಕಾಲ ಬರ್ತಿದೆ ನೋಡ್ರಿ. ನೋಡ್ರಿ, ಈ ವರ್ಷದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹದಿನಾಲ್ಕು ಜಿಲ್ಲೆ ಎಂಬತ್ತು ನಾಲ್ಕು ತಾಲೂಕು ನೀರಿಗಾಗಿ ಹೋಗಿದೆ ನೋಡ್ರಿ. ಈ ವರ್ಷ ಈ ವರ್ಷದಲ್ಲಿ ಹದಿನೆಂಟು ಜಿಲ್ಲೆ ನೂರ ಹತ್ತು ತಾಲೂಕು ಹೋಗ್ತಾ ನೋಡ್ರಿ. ಈ ವರ್ಷದಲ್ಲಿ ಬರೆದಿಟ್ಕೊಳ್ರಿ ಡೇಟು. ಈ ಗುರು ಆಡಿದ ಮಾತು ಒಂದೇ ಮಾತು, ಗುರುವಿನ ಮಾತು ಗೂಟದಂತೆ, ಋಷಿ ಆಡಿದ ಮಾತು ಹುಷಿ ಆಗದಂತೆ ಆಗುತ್ತೆ ನೋಡ್ರಿ. ಐದನೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಮಗದೆ, ನಾಲ್ಕು ಕೊಳಗದ ಮಳೆ, ಆರು ಕೊಳಗದ ಗಾಳಿ, ಒಂಬತ್ತು ಕೊಳಗದ ಸಿಡ್ಲಿದೆ ನೋಡ್ರಿ. ಒಂಬತ್ತು ಕೊಳಗದ ಸಿಡ್ಲು ಗುಡಿ ಗುಡಿಗೆ ಬಡಿಯುತ್ತೆ, ಬರಸಿಡ್ಲು ಬಡ್ದಂಗೆ ಬಡಿಯುತ್ತೆ ನೋಡ್ರಿ ಈ ವರ್ಷ. ಪುಣ್ಯಾತ್ರು ಎಲ್ಲರ ಮೋಡ ಕವಿದ ತಕ್ಷಣ ಸಿಡ್ಲಿಗೆ ಏನಾದ್ರು ಸಿಕ್ಕಿದ್ರೆ ಮತ್ತೆ ಮನೆಗೆ ಬರೋದು ಬಹಳ ಕಷ್ಟ ಇದೆ ನೋಡ್ರಿ ಈ ವರ್ಷ. ಬಹಳ ಎಚ್ಚರಿಕೆಯಿಂದ ಇರಬೇಕು, ತಿಳ್ಕೋಬೇಕು. ತಿಳಿದಂತವನಿಗೆ ತಿಳಿ ನೀರು, ತಿಳಿದಂತ ಅತಿ ಮೋಡನಿಗೆ ಗೊಚ್ಚೆ ನೀರು ಹಾಕಂತ ಕಾಲ ಬರ್ತಾ ಇದೆ ನೋಡ್ರಿ. ಯಾರು ತಂದೆ ತಾಯಿನ ತಂದೆ ತಾಯಿನ ಯಾರು ಎದುರೆತ್ತಿ ಆಡಿ ತಂದೆ ತಾಯಿ ಮೇಲೆ ಯಾರು ಕೈ ಹಾಕ್ತಾರೋ ನೋಡ್ರಿ, ಅವ್ರು ಹುಟ್ಟ ಮಕ್ಕಳು ಕುರುಡರಾಗಿ ಹುಡ್ತಾರೆ, ಕುಂಟ್ರಾಗಿ ಹುಡ್ತಾರೆ, ಅನಾಥರಾಗಿ ಹುಡ್ತಾರೆ ನೋಡ್ರಿ. ತಂದೆ ತಾಯಿಗುಂತ ಮಿಗಿಲಾದ ದೇವ್ರು ಯಾವ ದೇವ್ರು ಸಿಕ್ಕೋದಿಲ್ಲ ನೋಡ್ರಿ. ಅನ್ನ ಹಾಕ್ತಿವಿ ಕಲ್ಲು ದೇವರುಗಳ.
ನಾನು ನಿಂತುಕೊಂಡು ಮೂತ್ರ ಮಾಡಿದರೆ ನಮ್ಮ ಹಿಂದೆ ಇರುವಂತಹ ಮಕ್ಕಳು ನಡೆದುಕೊಂಡು ಮೂತ್ರ ಮಾಡ್ತಾರೆ. ಆ ರೀತಿ ಆಗಬಾರದು. ನಾವು ಮಾರ್ಗದರ್ಶಕರು ಪ್ರಿಯ ಸಹೋದರ. ಆದ್ರಿಂದ ಶುಕ್ರವಾರ ನಮಾಜಿನ ಟೈಮ್ ಆಗ್ತಾ ಬಂತು. ಹಲವಾರು ವಿಷಯಗಳನ್ನು ಹೇಳಲಿಕ್ಕೆ ಇದೆ. ಈ ದೇವಸ್ಥಾನ, ಈ ಮಂದಿರ, ಚರ್ಚ್ ಎಲ್ಲರೂ ಎಲ್ಲವೂ ದೇವರನು ನೆನವಂಗೆ ಬಾವಿ ಪುದು ಬಂದಿಹುದು, ದೇವರ ನೆನೆಯದದ ಮಂಗೆ ಇಹ ಪರದಿ ಯಾವುದು ಇಲ್ಲ ಸರ್ವಜ್ಞ. ಚರ್ಚ್, ದೇವಾಲಯ, ಮಂದಿರ, ಮಸೀದಿ, ಗುಡಿ, ಗೋಪುರಗಳು ಇದೆಲ್ಲವೂ ಯಾತಕ್ಕಾಗಿ ಇರುವಂತಹದ್ದು? ಎಲ್ಲರನ್ನೂ ಸೃಷ್ಟಿ ಸಾಕಿ ಸಲಹುವಂತಹ ಒಬ್ಬ ದೇವರಿದ್ದಾನೆ. ಅದನ್ನು ಆಕಾಶಾತ್ ಪತಿತಂ ತೋಯಂ ಯಥಾಗಚ್ಚತಿ ಸಾಗರಃ ಸರ್ವದೈವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅಂತ. ಆಕಾಶದಿಂದ ಮಳೆಯು ಬಿದ್ದು, ಆಕಾಶದಿಂದ ಬಿದ್ದಂತಹ ಮಳೆಯು ಯಾವ ರೀತಿಯಲ್ಲಿ ಹಳ್ಳಗಳಲ್ಲಿಯೂ ತೋಡುಗಳಲ್ಲಿಯೂ ಸಮುದ್ರಕ್ಕೆ ಹೋಗಿ ಸೇರುತ್ತದೆಯೋ ಅದೇ ರೀತಿಯಲ್ಲಿ ಕೇಶವಂ ಪ್ರತಿಗಚ್ಚತಿ ಆಕಾಶಾತ್ ಪತಿತಂ ಪತಿತಂತೋಯ ಸರ್ವ ಕೇಶವಂ ಪ್ರತಿಗಚ್ಚತಿ. ಆಕಾಶದಿಂದ ಬೀಳುವಂತಹ ಮಳೆಯು ತೋಡುಗಳಲ್ಲಿಯೂ ಹಳ್ಳು ಹಳ್ಳಗಳಲ್ಲಿಯೂ ಚಾನಲ್ಗಳಲ್ಲಿಯೂ ಹೋಗಿಕೊಂಡು ಯಾವ ರೀತಿಯಲ್ಲಿ ಸಮುದ್ರಕ್ಕೆ ಸೇರುತ್ತದೆಯೋ ಅದೇ ರೀತಿಯಲ್ಲಿ ಒಂದೇ ದೇವರ ಹೆಸರಿನಲ್ಲಿ ನಡೆಯುವಂತಹ ದೇವರು ಒಂದು, ನಾಮಗಳು ಹಲವು, ವಸುದೈವ ಕುಟುಂಬಕಂ, ಎಲ್ಲ ಎಲ್ಲರಿಗೂ ಇರುವಂತಹ ದೇವರು ಒಬ್ಬನೇ. ಒಂದು ಉದಾಹರಣೆ, ಸಮಯವಿಲ್ಲ ಸಮಯವಿಲ್ಲ ಅಂತ ಸಣ್ಣ ಒಂದು ಉದಾಹರಣೆ ನಾನು ಹೇಳ್ತೇನೆ ನಿಮಗೆ. ಒಂದು ಗ್ಲಾಸಿನಲ್ಲಿ ನೀರಿದೆ, ಈ ನೀರಿಗೆ ಇಂಗ್ಲಿಷ್ನಲ್ಲಿ ವಾಟರ್ ಅಂತೇಳಿ ಹೇಳ್ತಾರೆ. ನನಗೆ ಇಂಗ್ಲಿಷ್ ಬರುವುದಿಲ್ಲ, ವಾಟರ್ ಅಂತೇಳಿ ಹೇಳ್ತಾರೆ. ಕೆಲವರು ನೀರು ಅಂತೇಳಿ ಹೇಳ್ತಾರೆ, ಅರಬಿಯಲ್ಲಿ ಮೋಯ ಅಂತೇಳಿ ಹೇಳ್ತಾರೆ, ಉರ್ದುವಿನಲ್ಲಿ ಪಾನಿ ಅಂತೇಳಿ ಹೇಳ್ತಾರೆ. ಹಲವಾರು ಹೆಸರುಗಳಲ್ಲಿ ಕರೆದರೂ ಸಹ ಆ ಗ್ಲಾಸಿನಲ್ಲಿರುವಂತಹ ನೀರು ನೀರೇ, ಅದಕ್ಕೆ ಯಾವ ವ್ಯತ್ಯಾಸವೂ ಇಲ್ಲ. ಅದೇ ರೀತಿ.
ಪಾನ್ ಸ್ಟಾರ್ಗಳ ಹತ್ರ ಎಲ್ಲ ಅದನ್ನ ಟ್ವೀಟ್ ಮಾಡಿಸಿದ್ರಿ. ಬಂದಿದ್ ಮಿಸ್ ಕಾಲ್ ಎಷ್ಟಪ್ಪ? ಐವತ್ತೆರಡು ಲಕ್ಷ. ಎಷ್ಟು? ಐವತ್ತ ಎರಡು ಲಕ್ಷ. ಇಡೀ ಭಾರತದ ಜನಸಂಖ್ಯೆ ಇದ್ದಾರೆ ಅನ್ನೋದನ್ನ ಇದು ತೋರ್ಸುತ್ತೆ. ಹೆಣ್ಣುಮಕ್ಳ, ನೀವಿವತ್ತು ಇಲ್ಲಿ ಬಂದು ಕೂತ್ಕೊಂಡಿದ್ದೀರಾ. ಈಗಾಗ್ಲೇ ಹೇಳ್ದೆ, ನನಗೆ ಅತೀವವಾದ ಹೆಮ್ಮೆ ಆಗತ್ತೆ. ಮತ್ತು ಇದು ಮೊದಲನೇ ತಾಲೂಕು, ಮೊದಲನೇ ಜಿಲ್ಲೆ, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಒಟ್ಟಿಗೆ ಪ್ರೊಟೆಸ್ಟ್ ಮಾಡ್ತಾ ಇರುವಂತಹದ್ದು. ನೀವೆಲ್ಲರೂ ನೀವೆಲ್ಲರೂ ಒಂದು ನೆನಪಿಟ್ಕೊಳ್ಬೇಕು. ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಆಯ್ತು ದೇಶದಲ್ಲಿ. ಆಗ ಈ ನಾಡಿಗೋಸ್ಕರ, ಈ ನೆಲಕ್ಕೋಸ್ಕರ ನನ್ನ ಲಕ್ನೋವನ್ನ, ನನ್ನ ಅವಾಧನ್ನ ನಾನು ಉಳಿಸ್ಕೊಳ್ಬೇಕು ಅಂತ ಹೋರಾಡಿದ್ದು ಹಜ್ರತ್ ಮಹಲ್ ಅನ್ನುವಂಥ ಒಬ್ಬ ಹೆಣ್ಣು ಮಗಳು. ನಾವಿವತ್ತು ಶಿಕ್ಷಣವನ್ನ ಪಡಿತಿದೀವಿ, ನಾಲ್ಕು ಅಕ್ಷರ, ಎಲ್ಲ ಧರ್ಮಗಳನ್ನು ಮೀರಿಕೊಂಡಂತೆ ನಾಲ್ಕು ಅಕ್ಷರವನ್ನ ಕಲಿತಾ ಇದೀವಿ ಅಂದ್ರೆ ಅದರಲ್ಲಿ ಇದ್ದದ್ದು ಸಾವಿತ್ರಿ ಬಾಯಿ ಫುಲೆಯ ಕೊಡುಗೆ, ಫಾತಿಮಾ ಅಲಿಯ ಕೊಡುಗೆ. ನೆನ್ಪಿಟ್ಕೊಳ್ಳಿ, ಇಲ್ಲಿ ಗಣಿ ಅಂತ ಒಂದು ಊರಿದೆ. ಆ ಊರಿನಲ್ಲಿ ಹನ್ನೊಂದು ವರ್ಷದ ಮಗುವಿನ ಮೇಲೆ ಅತ್ಯಾಚಾರ ಆಗಿದೆ. ಸ್ವತಂತ್ರ ಭಾರತ, ನಮಗೆಲ್ಲರಿಗೂ ಹಕ್ಕಿದೆ, ನಾವು ಎಲ್ಲವನ್ನೂ ಪ್ರಶ್ನೆ ಮಾಡಬಹುದು ಅಂತ ಇರುವ ಈ ಸಂದರ್ಭದಲ್ಲೇ ನಮ್ಮ ಹೆಣ್ಣುಮಕ್ಳು ಸೇಫ್ ಇಲ್ಲ ಅಂತ ಅಂದ್ರೆ N R C, N P R ಮಾಡಿ ನಮ್ಮನ್ನ ಡಿಟೆನ್ಷನ್ ಸೆಂಟರ್ ಒಳಗಡೆ ತಗೊಂಡು ಹೋಗಿ ಹಾಕಿದ್ರೆ ನಮ್ಮ ಮಾನಕ್ಕೆ ನೀವು ರುಜುವಾತು ಕೊಡ್ತೀರಾ ಮೋದಿ ಮತ್ತೆ ಶಾ? ನಮ್ಮ ಹೆಣ್ಣು ಮಕ್ಳು ಮಾನ ನೀವು ಕಾಯ್ತೀರಾ? ಹೆಣ್ಣು ಮಕ್ಕಳೇ, ಎಲ್ಲದಕ್ಕಿಂತ ಹೆಚ್ಚಾಗಿ ಈ N R C, N P R, C A ನಿಂದ ಬಳಲುವವರು ನಾವು ಹೆಣ್ಣು ಮಕ್ಕಳು. ಈ ಗಂಡಸರೆಲ್ಲ ಹೋಗ್ತಾರೆ, ಕೆಲ್ಸಗಳಿಗೆ ಹೋಗ್ತಾರೆ, ಪಂಚರ್ ಶಾಪಿಗೆ ಹೋಗ್ತಾರೆ, ಅವ್ರದೇನೋ ಮತ್ತೇನೋ ಮಗದೇನೋ ಬಿಸ್ನೆಸ್ ಇರುತ್ತೆ ಹೋಗ್ತಾರೆ. ಮನೆಗಳಲ್ಲಿ ನಾವಿರ್ತೇವೆ. ನಮ್ಮ ಹತ್ರ ಬರ್ತಾರೆ, ಮೊದ್ಲಿಗೆ ಎನ್ ಪಿ ಆರ್ ಡಾಕ್ಯುಮೆಂಟ್ ಕೇಳ್ತಾರೆ, ಎನ್ ಪಿ ಆರ್ ಮಾಡ್ತಾರೆ, ಕೇಳ್ತಾರೆ ನಿಮಗ್ ಬೇರೆಯವರು, ಏ ಏನ್ N P R is equal to census, census ಮಾಡ್ದ ಹಾಗೆ ಅಲ್ವಾ ಎನ್ ಪಿ ಆರ್ ಅಂತ. ತಪ್ಪು, ಅವ್ರ ವಿರುದ್ಧ ನೀವ್ ಹೇಳ್ಬೇಕು ಎನ್ ಪಿ ಆರ್ ಬೇರೆ, ಸೆನ್ಸಸ್ ಬೇರೆ ಅಂತ. ಸೆನ್ಸಸ್ ಗೆ ಬಂದಾಗ ಇಲ್ಲಿ ತುಂಬಾ ಜನ ಸೆನ್ಸಸ್ ಅನ್ನ ಎದುರಿಸಿರುವಂತಹ ಹಿರಿಯರೆಲ್ಲ ಇದ್ದೀರಾ. ಸೆನ್ಸಸ್ ಬಂದಾಗ ಯಾವ ಊರು, ಏನ್ ಕಥೆ, ಎಷ್ಟು ವಯಸ್ಸು, ಎಷ್ಟು ಮಕ್ಳು, ಏನ್ ಕೆಲ್ಸ ಮಾಡ್ತೀರಾ, ಇಷ್ಟನ್ ತಾನೇ ಬರ್ಕೊಂಡು ಹೋಗ್ತಿದ್ರು ತಾತ, ಹೌದಲ್ವಾ? ಇಷ್ಟನ್ ತಾನೇ ಬರ್ಕೊಂಡು ಹೋಗ್ತಿದ್ರು. ಈಗ ಇಪ್ಪತ್ತ ಒಂದು ಪ್ರಶ್ನೆಗಳನ್ನ ತಯಾರು ಮಾಡ್ಕೊಂಡ್ ಬರ್ತಾರೆ. ನಾನು ನನ್ನ ಹೆಸರೇನು, ನನ್ನ ಹೆಸರು ಕೇಳಿದ್ರೆ ಹೇಳ್ತೀನಿ, ನಮ್ಮ ಅಪ್ಪನ ಹೆಸರೇನು ಕೇಳಿದ್ರೆ ಹೇಳ್ತೀನಿ, ನನ್ ತಾತನ ಹೆಸರುನು ಕೇಳಿದ್ರೆ ಹೇಳ್ತೀನಿ. ಆದ್ರೆ ಇವ್ರು ಇವತ್ತು ಎನ್ ಪಿ ಆರ್ ಬರಿಬೇಕಾದ್ರೆ ನಾನು ಎಲ್ಲಿಯವಳು, ನಾನ್ ಯಾವ ಊರವಳು, ನಮ್ಮ ಅಪ್ಪ ಎಲ್ಲಿ ಹುಟ್ಟಿದ್ರು, ನಮ್ ತಾತ ಎಲ್ಲಿ ಹುಟ್ಟಿದ್ರು, ಇವೆಲ್ಲ ಹೇಳ್ಬೇಕಂತೆ. ಎನ್ ಪಿ ಆರ್ ಅಲ್ಲಿ ಇಷ್ಟು ಮಾಡ್ಕೊಂಡು ಹೋಗ್ತಾರೆ. ಯಾರ ಹತ್ರ ಸರಿಯಾದ ಡಾಕ್ಯುಮೆಂಟ್ಸ್ ಇಲ್ಲ, ಯಾರಿಗೆ ಎಲ್ಲಿ ಹುಟ್ಟಿದ್ರು ಅಂತ ಗೊತ್ತಿಲ್ಲ, ಇವೆಲ್ಲವನ್ನ ನೋಟ್ ಮಾಡ್ಕೊಳ್ತಾರೆ. ನೋಟ್ ಮಾಡ್ಕೊಂಡು ಎನ್ ಆರ್ ಸಿ ಕರೀತಾರೆ. ಆಮೇಲೆ ಎನ್ ಪಿ ಆರ್ ಅನ್ನ ಕೇಳಿಸ್ಕೊಳ್ಳಿ ಎಲ್ರು, ಎನ್ ಪಿ ಆರ್ ಅನ್ನ ಕೇವಲ ಮುಸಲ್ಮಾನರಿಗೆ ಮಾತ್ರ ಮಾಡೋದಿಲ್ಲ. ರಮೇಶ್ ಬೂದನಾಳ್ ಸರ್ ಕೂತಿದಾರಲ್ಲ, ಅವ್ರ ಮನೆಗೂ ಹೋಗ್ತಾರೆ. ಬಂತೇಜಿ ಕೂತ್ಕೊಂಡಿದಾರಲ್ಲ, ಅವ್ರ ಮನೆಗೂ ಹೋಗಿ ಕೇಳ್ತಾರೆ. ಅಲ್ಲಿ ವಿಭೂತಿ ಹಚ್ಕೊಂಡ್ ಸಾಹೇಬ್ರು ಕೂತಿದಾರಲ್ಲ, ಅವ್ರ ಮನೆಗೂ ಹೋಗ್ ಕೇಳ್ತಾರೆ. ಮುಸಲ್ಮಾನರು, ಲಿಂಗಾಯತರು, ಕ್ರೈಸ್ತರು, ದಲಿತರು, ಗೌಡರು, ಬಿಲ್ಲವರು ಎಲ್ಲರ ಮನೆಗೂ ಎನ್ ಪಿ ಆರ್ ಬರುತ್ತೆ. ನೀವೆಲ್ಲರಿಗೂ ಹೇಳ್ಬೇಕು. ಅದಾದ್ಮೇಲೆ ಅವರೊಂದು ಲಿಸ್ಟ್ ಮಾಡ್ಕೊಂಡು ಇಟ್ಕೊಂತಾರೆ. ಆಮೇಲೆ ಎನ್ ಆರ್ ಸಿಗ್ ನಿಮ್ಮನ್ನೆಲ್ಲ ಕರೀತಾರೆ. ಎನ್ ಆರ್ ಸಿಗೂ ಅಷ್ಟೇ, ನಾನು ಹೋಗ್ಬೇಕು, ನನ್ನ ಗೌಡ ಸ್ನೇಹಿತರು ಹೋಗ್ಬೇಕು, ಲಿಂಗಾಯತರ ಸ್ನೇಹಿತರು ಅಲ್ಲಿಗೆ ಹೋಗ್ಬೇಕು ಎನ್ ಪಿ ಆರ್ಗೆ. ಎನ್ ಪಿ ಆರ್ ಅಲ್ಲಿ ಏನ್ ಕೇಳ್ತಾರೆ ಗೊತ್ತಾ? ವೋಟ್ ಹಾಕಿಸ್ಕೊಳ್ಳೋವರೆಗೆ ಅವ್ರು ವೋಟ್ ಹಾಕಿಸ್ಕೊಂಡ್ ಗೆಲ್ಬೇಕಿತ್ತಲ್ಲಪ್ಪ, ಅಲ್ಲಿವರೆಗೆ ನನ್ ಭಾರತದ ಪ್ರಜೆ ಅಂತೆ. ವೋಟ್ ಹಾಕಿದ ಮೇಲೆ ಈಗ ನನ್ ಡಾಕ್ಯುಮೆಂಟ್ ಕೇಳ್ತಾವ್ರಲ್ಲ, ಆಗ ನನ್ ವೋಟರ್ I D ನಾನ್ ಭಾರತದವಳು ಅನ್ನಕ್ ಪ್ರೂಫೇ ಅಲ್ವಂತೆ. ನೀವೆಲ್ಲ ಆಧಾರ್ ಕಾರ್ಡ್ ಇಟ್ಕೊಂಡಿದ್ದೀರಾ, ಮಕ್ಳ ರೇಷ ಇದರಿಂದ ಏನದು ಸ್ಕಾಲರ್ಶಿಪ್ ಇಂದ ಹಿಡಿದು ಗ್ಯಾಸ್ ಕನೆಕ್ಷನ್ ಇಂದ ಹಿಡಿದು ಬ್ಯಾಂಕ್ ಅಕೌಂಟಿನವರೆಗೂ ನಿಮ್ಗೆ ಏನ್ ಬೇಕು? ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ ಅಂತ ಆಧಾರ್ ಕಾರ್ಡ್ ಮಾಡ್ಸಿದ್ರು. ನಿಮ್ಮ ಮನೆಗಳಲ್ಲಿ ಹೋಗಿ ಆಧಾರ್ ಕಾರ್ಡ್ ನ ಹಿಂದೆ ತಿರುಗಿಸ್ ನೋಡಿ, ಆಧಾರ್ ಕಾರ್ಡ್ ಪೌರತ್ವದ ಚಿಹ್ನೆ ಅಲ್ಲ ಅಂತ ಬರ್ದಿದ್ದಾರೆ.
ಡ್ರೋನ್ ಉಡಾಯ್ ಡ್ರೋನ್ ಉಡಾರಿ.
ನಿಮ್ ಆಧಾರ್ ಕಾರ್ಡು ನಡೆಯಲ್ಲ. ಇನ್ನು ಇದೇನದು ನಾವು ಪಾಸ್ ಎಂತದು ಇನ್ನೊಂದು ನಾವೆಲ್ಲ ಏನದು ಪಾಸ್ಪೋರ್ಟ್ ಗಳು ಇಟ್ಕೊಂಡಿರ್ತೀವಿ. ನನ್ನ ಹತ್ರ ಪಾಸ್ಪೋರ್ಟ್ ಇಲ್ಲ, ಅದಕ್ಕೆ ಪ್ರೊನೌನ್ಸ್ ಮಾಡೋಕ್ಕೂ ಬರ್ತಿಲ್ಲ. ಪಾಸ್ಪೋರ್ಟ್ ಇಟ್ಕೊಂಡು ಹೋಗ್ತೀವಿ. ಪಾಸ್ಪೋರ್ಟ್.